ಆಗುವಾಗ ಶರೀರ ಒಳಗೆ ಗುಳದಾಳಿ ಆದವ್ರು ಯಾರ?
ಹೌದು ಹೌದಲ್ಲ. ಯಾರ?
ಅಕ್ಕಿ ಕಾಳು ಯಾರು ತಂದು ಕೊಟ್ಟಾರ?
ಹೌದ.
ಯಾರು ಒಗದಾರ?
ಯಾರು ಒಗದಾರ?
ಅಕ್ಕಿ ಕಾಳು ಬೀಳಾಗ ಮಂತ್ರ ನುಡಿತಾರೆ.
ಹೌ ಯಾವ ಮಂತ್ರ?
ಮಂತ್ರ ನುಡ್ದಾವ ಯಾರ?
ಯಾವ ಕರೆ ಕರೆ.
ಇವೆರಡಕ್ಕೂ ಲಗ್ನಾಗ ಮಂತ್ರ ನುಡ್ದಾವ ಯಾರ?
ಹೌದಲ್ಲ. ನೋಡು ನೀ ಏನು ಹೇಳ್ತಾನೆ ತಂಗಿ.
ಇದ್ರೊಳಗೆ ಇದ್ರ ಬ್ಯಾಳಿನ ತಿಳಿತೈತಿ.
ಹಾ ನೋಡೋಲ್ಲ.
ಅಲ್ಲಿ ಬೋಮ ಎಲ್ಲಿಂದ ತಂದಾರ?
ದಾರ
ಆ ಬೋಮ ಮಾಡಿದವರ್ ಯಾರ?
ಯಾರ
ಇದರೊಳಗ ಇಡಬ್ಯಾಡು ಕಸರ ನಿನ್ನ ಕಸರ.
ಕಾಸಾರ ಎಲ್ಲೋ ಕಾಸಾರ
ಒಂದೊಂದ ಭೂಮಕ ಏಸ್ಯಸ್ ಹೋಳ್ಗಿ ನೀಡ್ಯಾ
ಯಾರ ಹೋಳಿಗೆ ನೀಡ್ಯಾರ ಗೆಯಾಗ ಗಾಗೆಯಾಗ
ಹೋಳ್ಗಿ ನೀಡ್ಯಾರ. ಒಂದೊಂದ ಭೂಮಕ ಏಸ್ಯಸ್ ಹೋಳ್ಗಿ ಇಟ್ಟ
ಏನ ನೀಡ್ಯಾರ ಹೋಳಿಗೆ ನೀಡ್ಯಾರ ಗೆಯಾಗ ಗಾಗೆಯಾಗ
ಹೋಳ್ಗಿ ಇಟ್ಟಾರ. ಏ ಭೂಮದ ಸಂಗಾಟ ತುಪ್ಪ ತಂದಾರು, ಭೂಮದ ಸಂಗಾಟ ತುಪ್ಪ
ತಂದರ ತುಪ್ಪ ತಂದರು
ಭೂಮದ ಸಂಗಾಟ ತುಪ್ಪ ತಂದಾರು.
ಅಂದಾರೋ. ಹೌದೇವ.
ಗೌಳಗೆತ್ತಿ ಹೆಸರ ನೀ ಹೇಳೋ, ಏಸಿದ್ದು ಎಮ್ಮಿ ಕರಗಾಳೋ. ಏ ದೇಹಕ್ಕ ಬಂದ ಜೀವ ಗಂಡ ಹೇಳ ಬ್ಯಾಡ ಸುಳ ತಮ್ಮ ನೀನು ಹೇಳ ಬ್ಯಾಡ ಸುಳ.
ಜೀವಗೊಂಡ ಹೇಳ ಬ್ಯಾಡ ಸುಳ ಸುಳ ಹೇಳ ಬ್ಯಾಡ ಸುಳ ಸುಳ ಗೆಯಾಗ ಗಾಗೆಯಾಗ.
ಏನ್ ಕೇಳ್ತಾರೋ?
ಮತ್ತೇನ್ ಕೇಳ್ತಾರ ತಂಗಿ?
ಅಗ್ನಿ ಸಾಕ್ಷಿಯಾಗಿ ಲಗ್ನ ಮಾಡ್ತಾರ.
ಮಾಡ್ತಾರಲ್ಲ.
ಹಾ, ಅಗ್ನಿ ಸಾಕ್ಷಿಯಾಗಿ ಲಗ್ನ ಮಾಡ್ಬೇಕಾದ್ರೆ ಈ ಶರೀರ ಒಳಗೆ ಅಗ್ನಿ ಹೊಂಡ ಆದವ್ರು ಯಾರು?
ಹೌದು ಹೌದು. ಹಾ ಯಾರು
ಅಗ್ನಿ ಸಾಕ್ಷಿಯಾಗಿ ಮಾಡ್ಬೇಕಾದ್ರೆ ಮತ್ತೆ ಅಗ್ನಿದೊಂದು ಇದನ್ನ ಬೇಕಲ್ಲ, ಹೋಮ ಹೊಡಿತಾರಲ್ಲಿ.
ಬೇಕು ಬೇಕಲ್ಲ. ಹೌದು.
ಮತ್ತ ಮೇಲಾಗಿ ಆ ಅಗ್ನಿ ಹೋಮಕ್ಕೆ ಏನು ಮಾಡ್ತಾರೋ?
ಹಾ ಏನ್ ಮಾಡ್ತಾರೆ ಇವ?
ಹೋಳಿಗೆ ಇಡ್ತಾರ.
ಇಡ್ತಾರಲ್ಲ.
ದಿಕ್ಕಿಗೆ ದಿಕ್ಕಿಗೆ ಎಕ್ಕ ಎಕ್ಕ ಲೆಕ್ಕ ಮಾಡಿ ಮಾಡಿ ಹೋಳಿಗೆ ಇಡ್ತಾರ.
ಹೌದು.
ಏಷ್ಯಸ್ ಹೋಳಿಗೆ ಇಟ್ಟಾರ.
ಎಟ್ಟಾರ
ಈ ಶರೀರ ಒಳಗೆ ಹೋಳಿಗೆ ಆದವ್ರು ಯಾರು ಬೇಕಲ್ಲ?
ಯಾರ? ಖರೆ ಐತಿವ, ಬರಬರಿ ಐತಿ.
ಶರೀರ ಒಳಗ ಅಷ್ಟಕ್ಕೆಲ್ಲ ಹೋಳಿಗೆ ಇಡ್ಬೇಕಾದ್ರೆ ಹೋಳಿಗೆ ಆದವ್ರು ಯಾರ?
ಹಾ ಯಾರು? ಮದ್ರಿ ಬಸ್ಸು ಕೇಳುದು, ಅವ ಹೇಳ್ತಾನೆ.
ಶಾನೆ ಬ ಶಾನೆ ಬಾಳದಾರಿ. ಅದಕ್ಕೆ ಈಗೇನು ಹೇಳತ್ಯಾರು?
ಏನಂತ ಹೇಳ್ತಾರೆ ಇವ?
ದೇಹ ಜೀವಕ ಲಗ್ನ ಆಗುವ
ಆಗ ಹೌದ.
ಏ ದೇವರ್ಯಾವ ಸಂಜೀವ ಅಪ್ಪ ಇವರಕ್ಕಿಂತ ಹೆಚ್ಚಿನಾವ.
ಯಾವಾರ
ಏ ಪ್ರಥಮ ಮ್ಯಾಲ ಪ್ರಾರಂಭ ನೋಡಿದ ಹೆಚ್ಚಂಗಾಗತ್ತದು ಜೀವ.
ಏನು ಕೇಳ್ತಾರೋ?
ಏನ್ ಕೇಳ್ತಾರು?
ಜೇ ಯಾವ ದೇಹ ಜೀವಕ್ಕ ಲಗ್ನ ಆಗ್ಬೇಕಾದ್ರ ಹುಡುಗ ಹುಡುಗಿ ಲಗ್ನ ಅಂತಂದ್ರೆ ದೇವ್ರಿಗೆ ಕೊಟ್ಟು ಕಳಿಸ್ತಾರ.
ಹೌದಾ? ಹಾ, ಕಳಿಸ್ತಾರಲ್ಲ.
ಯಾರಿಗೆ? ಈ ಕಡೆ ಹೊರಗಿನ ದೇವ್ರಿಗೆ, ಬಹಿರಂಗದಾನ ದೇವ್ರ.
ಹೌದು ಹೌದಲ್ಲ.
ಈ ಜೀವಕ್ಕ ಈ ದೇಹಕ್ಕ ಲಗ್ನ ಆಗಾಗ ಆದ ಬಳಕ ಯಾವ ದೇವ್ರಿಗೆ ಕೊಟ್ಟು ಕಳಿಸ್ಯಾರ?
ಹಾ. ದೇಹಕ್ಕ ಆಗಾಗ
ಈ ಶರೀರ ಒಳಗ ದೇವ್ರ ಆದವ್ರು ಯಾರು ಬೇಕಲ್ಲ, ದೇವ್ರ ಆದವ್ರು ಯಾರು ಇದ್ರೊಳಗ?
ಹಾ ಇಬ್ಬರು. ಹೌದು ಹೌದಲ್ಲ. ಹಾ, ಬರಬರಿ ತಂಗಿ.
ಅದಕ್ಕ ಪ್ರಥಮ ಮ್ಯಾಲ ಪ್ರಾರಂಭ ನೋಡಿದರೆ ಹೆಚ್ಚಂಗ ಆಗತೈತಿ ಜೀವ.
ಹಾ ಹೌದು,
ಜೀವ ಹೆಚ್ಚಾಗ್ಲಕ್ಕ ಬರಂಗಿಲ್ಲ.
ಕಡಿಮೆ ಅದ ನಾವು.
ಜೀವ ಹೆಂಗ ತಾನಾಗೆ ಬರ್ತದ, ತಾನಾಗೆ ಹೋಗ್ತದ, ತನ್ನ ಮನಸ್ಸಿಗೆ ಬಂದಂಗ ಮಾಡ್ತೈತಿ.
ಹೆಂಗ್ಯವ? ಹೌದಾ?
ಇದಕ್ಕೆ ದೊಡ್ಡವ್ರು ತದ್ದಾರ ಯಾರ?
ಹಾ, ಇಲ್ಲ.
ದೊಡ್ಡವನಿ ಆಗ್ಲಕ್ಕ ಬರಂಗಿಲ್ಲ.
ಹಾ, ದೊಡ್ಡ ಆತಾರ ಅದಕ್ಕೆ.
ಪಿಂಡ ಮೂಡಿದ ನಾಲ್ಕನೇ ತಿಂಗಳಿಗೆ ಬಂದದಿ, ಮನ್ ನಾಲ್ಕು ತಿಂಗಳು ಅಗಾವ್ ದೊಡ್ಡದಾತ್ಲ ಇದು.
ಹೌದ. ಹಾ, ಆತಲ್ಲ.
ಈ ಶರೀರ ಒಳಗೆ ಬಂದು ಕೂಡ್ಕೊಳಕಿತ್ತ ಮೊದಲ ಎಲ್ಲಿತ್ತು ನಿನ್ನ ಜೀವಾತ್ಮ?
ಹಾ ಹಾ, ಬೇಕಲ್ಲ.
ಏನು ಉಣ್ತಿತ್ತು, ಏನು ತಿತ್ತಿತ್ತು, ಯಾರ ಸಂಗಟಿತ್ತ, ಇದ್ರ ಠಿಕಾಣ ಯಾವಲ್ಲಿತ್ತ?
ಹಾ, ಎಲ್ಲಿ ತಿರುಗ್ತಿದ್ದ? ಹೌದು ಹೌದಲ್ಲ, ಬೇಕಲ್ಲ.
ಹಾ ನಡಿಲಿ.
ನೋಡು ನೀವ.
ದೇಹ ಜೀವಕ ಲಗ್ನ ಆಗುವ
ಆಗ ಹೌದವ.
ಏ ದೇವರ್ಯಾವ ಸಂಜೀವ ಅಪ್ಪ ಇವರಕ್ಕಿಂತ ಹೆಚ್ಚಿನಾವ. ಏ ಪ್ರಥಮ ಮ್ಯಾಲ ಪ್ರಾರಂಭ ನೋಡಿದ ಹೆಚ್ಚಂಗಾಗತ್ತದು ಜೀವ. ಏ ಪ್ರಥಮ ಮ್ಯಾಲ ಪ್ರಾರಂಭ ನೋಡಿದರ ಒಂದ್ ಅಗದಾಗ್ತದ್ರಿಪ್ಪ.
ಏನಾಗ್ತೈತಿವ?
ಹುಡುಗ ಹುಡುಗಿದ ಲಗ್ನ ಅಂತಂದ್ರ ಕುದುರೆ ಮೇಲೆ ಮೆರವಣಿಗೆ ತೆಗಿತಾರ.
ತೆಗಿತಾರಲ್ಲ.
ಹಾ,
ಹೌದು.
ರಾಮಾನಂದ ಸೆಕ್ರೆಟ್ರಿ ಅವರ ಸಕಿನ್
ಅದೇ ರೀತಿಯಾಗಿ ರಾಮಾನಂದ ಕಾಕಾರು ಸೆಕ್ರೆಟರಿ.
ರೀ. ಯಾಕಂದ್ರ ದಂಗಲ ಗಲಾಟೆ ಮಾಡಬೇಡ್ರಿ. ಪ್ರಶ್ನೆ ಉತ್ತರ ಸರಿಯಾಗಿ ಅಧ್ಯಾತ್ಮದಾಗ ನಡ್ಸ್ಯಾಳ. ಅದ್ರ ಪ್ರಶ್ನೆ ಉತ್ತರ ಬಸವರಾಜ್ಯನೇ ಕೊಡ್ಬೇಕಾಗ್ಯದ, ಇವರೇ ಹೇಳ್ಬೇಕಾಗ್ಯದ. ದೈವಕ್ಕೆ ಇದು ನಾವು ಸಾದ್ರ ಸಹಿತ ನೀವು ಬಿಡಲ್ಲ, ಬಿಡುಗಡೆ ಆಲಾರ್ದೆ ನಾವು ನಿಮಗೆ ಕರಿ ಪ್ರಸಾದೇ ಕೊಡಲ್ಲ. ಹಾಂ, ಬಿಡುಗಡೆ ಮಾಡಿನೇ ಹೋಗ್ಬೇಕಾಗ್ಯದ. ಆಗಲ್ಲ ಅಂದ್ರೆ ನಮ್ಮ ಪ್ರಶ್ನೆಗಳು ನಾವು ಹಿಂದಿಂದ ಹೇಳ್ತೇವೆ. ಆ ಪ್ರಶ್ನೆ ಕೇಳಿದ್ರೆ ಏನೋ ಉತ್ತರ ನೀವು ಕೊಟ್ಟಿಲ್ಲ. ಮೂರು ಮ್ಯಾಳಿಗೆ ಹೇಳಿಯದ. ಮತ್ತು ಅದು ಪ್ರಶ್ನದ ಉತ್ತರ ಅವ್ರ ಬಸವರಾಜ ಅಧ್ಯಾತ್ಮದಾಗ ಹೂಡಿದ ಆಟ ಅಧ್ಯಾತ್ಮದಾಗ ಕ್ಲಿಯರ್ ಮಾಡ್ಬೇಕಾಗ್ಯದ. ಶಾಂತ ರೀತಿಯಿಂದ ಕಾಪಾಡ್ರಿ ನೀವು.
ಹಂಗೆಲ್ಲ
ಅದಕ್ಕೆ ಈಗೇನು ಹೇಳ್ತಾರಿಪ್ಪ,
ಏನ್ ಹೇಳ್ತಾರ ನಮ್ಮ ಕಾಕ?
ಹುಡುಗ ಹುಡುಗಿಗೆ ಲಗ್ನ ಆಗ್ಬೇಕಾದ್ರೆ ಲಗ್ನ ಆದ ಮ್ಯಾಲತ್ತ ಯಾವ ಕುದುರೆ ಮ್ಯಾಲ ಮೆರವಣಿಗೆ ತೆಗದಾರ?
ಹೌದು, ತಡಿ ತಂಗಿ. ಹಾ, ತಗಾರಲ್ಲ ಒಂದ್ ತುಸು ತಡಿ.
ಇಂಥ ಮಂದಿನ ಭಾಳ ಇದ್ರಿ, ಅವ್ರಿಗೆ ಯಾರೆಲ್ಲ ಆಗುದಿಲ್ಲ.
ಇರ್ಲಿ ಏನಂತಾರು ಯಪ್ಪ ದೇವ್ರ, ಇರ್ಲಿ ಇರ್ಲಿ, ಅವರು ಹಿರಿಯರದಾರ, ಹಂಗೇನು ಮಾತಾಡ್ತಕ್ಕದಲ್ಲ, ಇರ್ಲಿ ದಯವಿಟ್ಟು ಶಾಂತಿನ ತವರ ಮನಿ.
ಅದಕ್ಕ ಅದಕ್ಕೆ ಏನು ಹೇಳ್ತಾರೋ, ಯಾವ ಕುದುರೆ ಮ್ಯಾಲ ಮೆರವಣಿಗೆ ತೆಗದಾರ,
ಹಾ ತಗದಾರು ಬೇಕಲ್ಲ. ಹೌದು.
ಯಾವ ಕುದುರೆ ಮ್ಯಾಲ ಮೆರವಣಿಗೆ ಮೆರವಣಿಗೆ ತೆಗದಾರೋ,
ಹಾ
ಅಗಸಿ ಬಾಗಲದಾಗ ಕುಬಸ ಬೇಡ್ಲಕ್ಕ ಒಬ್ಬ ಕೂತಾನ.
ಹಾ ಕೂತಾನ್ರಲ್ಲ.
ಆ ಅಗಸಿ ಬಾಗಲಿ ಶರೀರ ಒಳಗ ಆದದ್ದು ಯಾವ್ದ?
ಹೌದು ಹೌದು.
ಕುಬಸ ಬೇಡ ಅವನ ಹೆಸರು ಏನ? ಈ ಕುಬಸ ಬೇಡ ಇದ್ರೊಳಗ ಆದಾವ ಯಾರ? ನಡಿ.
ಯಾರು ಖರೆ ಐತೆವ
ಯಾವ ಕುದರಿ ಮ್ಯಾಲ ಮೆರವಣಿಗೆ ತಗದ?
ತಗದಾರೋ. ಹೌದವ.
ಏ ಕುದರಿ ಹೆಸರ ಕೇಳಾವ, ನಾ ಕೇಳಿದವ್ರಿಗೆ ಹೇಳಾವ.
ಯಾವನ
ಏ ಅಗಸಿ ಬಾಗಿಲದಾಗ ಕುಬಸ ಬೇಡಲ ತಳವಾರ್ ಯಾವ?
ಗಾಗಿಯಾಗ ಗಾಗಿಯಾಗ
ಇದನ್ನ ಕೇಳಿ ತಂಗಡಿ ಬಾ ಭೋಗ, ಬರಬ್ಯಾಡೋ ಚೆನ್ನ ಇದರಾಗ, ಬಂದರ ಚಂದ ಇಲ್ಲೋ ನಿನಗ ಕೇಳೋ ನಿನಗ.
ಹೋಗ ಆಗ ನಿನಗ
ನಿನ್ನಂಗ ಕಲತ ಹಾಡವ್ರ ಹೋಗ್ಯಾರ ಗೋರ್ಯ
ಅವರು ಹೋಗ್ಯಾರ ಗೋರ್ಯಾಗ
ನಮ್ಮ ಮಣ್ಣಾಗ.
ಗಾಗಿಯಾಗ
ಪದ ಹುಟ್ಟಿತ ಕ್ವಾರಳ್ಯಾಗ, ಶ್ರೀ ಸ್ವಾಮಿ ಶಬ್ದ ಪೌಳ್ಯಾಗ, ವರವಾದ ಗುರು ಮಾಡಿ ಒಳಗ ಮಾಡಿ ಒಳಗ. ಭಕ್ತಿಲೇ ದುಡ್ಕೊಂಡ್ರ ಮೆಚ್ಚತಾನ ತರುಳ ಸಣ್ಣ ಬಾಳಾಗ. ಏ ಕಂದ ಮೌಲ ಸಾಬ ನಿಮನ ಕೇಳ, ಕಂದ ಮೌಲ ಸಾಬ ನಿಮನ.
ಕೇಳತಾರ ಕಂದ ನಿಮ್ಮನ ಕೇಳತಾರ.
ಏನ್ ಹೇಳಕತ್ತೀರಿ ಗಂಡ ಹಾಡೋರ್ ಮಾತಿಗೊಮ್ಮೆ?
ಏನು ಹೇಳ್ತಾನವ?
ಒಂದ್ ಬಿಟ್ಟ ಮೂರು ಸಲ ಅಂದ್ರ ಅವ್ರು.
ಹೌದು ಹೌದಲ್ಲ
ಸ್ಟೇಜಿನ ಮ್ಯಾಲ ಭಾಳ ಮುಕ್ಕಳಿ ಹೊಳ್ಯಾಡ್ಸಿ ಹೋಗ್ಬೇಡ ತಂಗಿ,
ಹಾ ಅಂತ ನಮಗೆ ಹೇಳ್ತಾರಲ್ಲ,
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೇಳಿವ.
ಅವ್ರ ಶರೀರ ಎಲ್ಲ ಲಯ ಇತ್ತಂದ್ರ ಸುಮ್ಮ ಕುಂಡ್ರು ಕೊಡಂಗಿಲ್ಲ ಅದ.
ಹೌದು ಹೌದು, ಹಂಗೆ ಹಂಗೆ.
ಲಯ ಅನ್ನೋದು ಭಾಳ ಕೆಟ್ಟ.
ಹೌದು.
ಲಯ ತುಂಬಿತ್ತಂದ್ರ ತಾನ ಹೊಳ್ಯಾಡ್ಲಕ್ ಹಸ್ತೈತಿ ಅದ.
ಹಾ ಹೌದು ಹೌದಲ್ಲ.
ಅದು ನಿನ್ನ ಒಳಗೆ ಮೆಟ್ಟು ಮಾಡಿಲ್ಲ ಅದ.
ಇಲ್ಲ ಇಲ್ಲ ಇಲ್ಲ.
ಹಂಗ ಗೂಟ ಜಳದವ್ರ ಗತ್ಲೆ ನಿಂದ್ರವ್ ನೀ ನಿನಗತ್ಲೆ ನಿಂದ್ರಲೇನ ಮಾಡು ನೀನು ಲಯಾಲೆ ಕೆಲಸ.
ಏ ಇವಂಗ ಮಾಡ್ಲಕ್ ಬರುದಿಲ್ಲ, ಇವ್ ಸೋಮನಿಂದ ನಾವು ನೋಡಿ
ಹಾ ಗಿಡಕ್ಕೆ ಸಿಗಿಸಿದ ಹೆಣದಗತ್ಲೇನ ಹಂಗ.
ಸತ್ ಹೆಣದ ಗತಿ ಕೊಂಡ್ರ ಅವನು. ಹಾ ಹಾ
ಅದಕ್ಕ ಲಯ ಅನ್ನೋದು ಯಾರ ಸ್ವಂತ ಅಲ್ಲ.
ಹೌದು ಹೌದು ಅಲ್ಲ
ಲಯ ಯಾರ ಒಳಗೆ ಬರ್ತೈತಿ ಹೇಳಕ್ಕ ಬರೋದಿಲ್ಲ.
ಹೌದಲ್ಲ.
ಅದಕ್ಕ ನಮ್ಮ ಯಮನಪ್ಪ ಒಂದು ಮಾತು ಹೇಳ್ಯಾನ್ರಿಪ್ಪ.
ಹಾ ಏ ಒಂದು ಮಾತು ಕೇಳಿ ಅಂದ್ರಲ್ಲ.
ಏನಂತ ಹೇಳಿ, ಒಬ್ಬಾಕಿ ಹೆಣ್ಮಗಳ ದೋತ್ರ ಹುಟ್ಟಾಳದಕ್ಕಿ ಹೆಸರು ಏನ?
ಹಾ ಹೌದ. ಹಾ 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 ಕೇಳಲ್ಲ.
ಭಾಳ ದೂರ ಬೇಡ, ಇಲ್ಲೇ ರೂಗಿ ಹೋಗ್ಬೇಕು ಹುಟ್ಟಾಳ.
ಏ ಅದಾರ್ಲೆ.
ಯಾರ?
ಯಾರಿಯವ?
ಗಿರಿಯಮ್ಮ ದೇವಿ ಅಂತ ಹೇಳ್ಬೇಕು ದೋತ್ರ ಹುಟ್ಟಾಳ ಇಲ್ಲೇ ರೂಗಿ ಒಳಗನ.
ಹೌದು ಹೌದು, ಹಿರಿಯರ್ ಹೋಗಿ ಒಳಗ.
ಇಲ್ಲೇ ರೂಗಿ ಒಳಗನ ಗಿರಿಯಮ್ಮ ದೇವಿ ಹುಟ್ಟಾಳಿಲ್ರಿ ಹಿರಿಯರ?
ಹಾ ಹುಟ್ಟಾಳ.
ಹುಟ್ಟಾಳಿಲ್ರಿ.
ಹಾ
ಇವ್ ಏ ನಿನ್ನ ಪ್ರಶ್ನೆದ ಉತ್ತರ ತಗೋರೋ.
ತಗೋರೋ ಹೋಗೋ ಯಮನ ರಾಂಪುರಿಗೆ ಹೋಗ ಆ ಕಡೆ ಸತ್ತನ ಸಾಗಿ.
ಕಂದ ಮೌಲ ಸಾಬ ನಿನ್ನ ಕೇಳತಾ,
ಹೇಳ್ತಾರೋ ಹೌದುವಾ.
ಏ ಬಿಚ್ಚಿ ಹೇಳೋ ಜಳ ಜಳ, ನೀವ ಹಾಕ ಬ್ಯಾಡ್ರೋ ಮಂಡ ಮಾಳ. ಏ ದೇಹಕ್ಕ ಬಂದ ಜೀವ ಗಂಡ ಹೇಳ ಬ್ಯಾಡ್ರೋ, ನಾಲ್ಕು ಮಂದಿ ಹೇಳ ಬ್ಯಾಡ್ರೋ.
ಹೇಳ ಬ್ಯಾಡ ಸುಳ ಸುಳ್ಳ, ಹೇಳ ಬ್ಯಾಡ ಸುಳ ಸುಳ್ಳ.
ಏನಂತ ಹೇಳತ್ಯಾರ ಕ್ಯಾಲಿ?
ಕ್ಯಾಲಿ ಒಂದು ಹಾಡ್ಯಾನವ ಎಲ್ಲ
ಹಾ ಹಾ ಹರೇ ಬಂದಿತ್ತೆಂದು ಹಗಮಾಲಿ.
ಹಾದಿ ಮೇಲೆ ಬಿದ್ದು ಅಳ್ತಾಳೆ.
ಹಾ ಹಾದಿ ಮೇಲೆ ಬಿದ್ದಳತ್ತಳತ್ತಕಿ ಹರೇ ಬಂದತಿ ಅಂತ ಹೇಳಿ.
ಹಾ ಹಾ
ಅದ ವಯ್ಯ. ಹರೇ ಅಂದ್ರನ ವಯ್ಯ, ವಯಸ್ಸಾತಂದ್ರ ಸುಮ್ಮ ಕುಂಡ್ರು ಬಿಡಂಗಿಲ್ಲ ಅದ.
ತಂಗಿ ತಡಿ,
ತಾನ ಹಾದಿ ಮೇಲೆ ಬರ್ಲಾಕ ಹತ್ತತಿ ಓಡ್ಯಾಡಿ.
ಹತ್ತಕ್ಕ ಹಕ್ಕಿ, ಇಪ್ಪತ್ತಕ್ಕ ನಾಕಿ, ಮೂರಕ್ಕೆ ನಲ್ವತ್ತಕ್ಕ ನಾಚಿಕೆ, ಅರುವ ಮರುವ, ಎಂಬತ್ತಕ್ಕ ಕಾಗಿ, ಮತ್ ಹಿಂಗ ಬಾಗಿ ಹಂಗ ಏನ ಬಾಗಿ ತೊಂಬತ್ತಕ್ಕ.
ಹಾ ಮೂವತ್ತಕ್ಕೆ ಮೂರಕ್ಕೆ, ನಾ ಐವತ್ತಕ್ಕೆ ಅರುವೆ, ಅರವತ್ತಕ್ಕೆ ಮರುವೆ, ಎಂಬತ್ತಕ್ಕೆ ತೊಂಬತ್ತಕ್ಕೆ ಹೋಗಿ ನಮಗೆ ಹೇಳತ್ಯಾರವ್ರ. ಏ ಅಲ್ಲ, ಅರು ಮರು ಕಾಗಿ ಬಾಗಿ ಗೂಗಿ ಎಲ್ಲ ಆತ.
ಹಾ
ಇದು ಕಮ್ಮಿ ಐತಿ ಅಂತ ಹೇಳ್ತಿ ಶರೀರ.
ಹಾ ಹೇಳ್ತಾನಲ್ಲ,
ಮ ಇದ್ರಾಗ ಯಾಕೆ ಬಂದು ಡೊಗ್ಗ್ಯದಿ ಓ ಬಸಣ್ಣ?
ಯಾಕೋತಮ್ಮ ತೆಲಿಗಿರಿ ಕೆಟ್ಟತ್ತೆ ನಿಮ್ಮದ?
ದೊಡ್ಡವ್ರ ಇದ್ರಾಗ ಬಂದು ಕುಂಡ್ರಂಗಿಲ್ಲ, ಕಡಿಯಾಕ ನಿಂದ್ರುದ ಆಗುದಿಲ್ಲ, ಕಡಿಯಾಕ ನಿಂದ್ರುದ.
ಹೌದಲ್ಲ, ಕಡ್ಯಾಕ್ ನಿಂದ್ರು. ಏ ಹಂಗ್ಯಾಂಗ ಸಾಧ್ಯ ಇಲ್ಲ, ಹರಿ ಬ್ರಹ್ಮಾಂಡಗಳು ಬಿಟ್ಟಿಲ್ಲ.
ನಾನಾನವ್ರಿಗೆ ಬೆನ್ನು ಬಿಡೋದಾಗಿಲ್ಲ.
ಏನಂತಾರ ಹೇಳನ, ಹೆಣ್ಣ ಮಾಯಿ ಗಂಡ ನಾಯಿ, ಸೋಮು ಬಂದ ಇಲ್ಲಿ ಡೊಗ ನಮ್ಮಲ್ಲಿ.
ಹಾ ಹಾ ನಾವು ಅಂದಿಲ್ಲ ಇದನ್ನ ಶಾಸ್ತ್ರ ತಾವ.
ಹೌದು ಹೌದಲ್ಲ.
ಏನಂತ ಹೇಳಿ, ಹೆಣ್ಣಂದ್ರ ಮಾಯಿ ಇದ್ದಂಗ, ಗಂಡಂದ್ರ ಒಂದು ನಾಯಿ ಇದ್ದಂಗತ್ತ.
ಹಾ ಹಾ ಹೌದು, ಹರಿ ಬ್ರಹ್ಮಾಂಡಗಳು ಬಿಟ್ಟಿಲ್ಲ ಮಾಯ.
ನೀವೇನ್ರ ತಿಳ್ಕೊಂಡಿರಿಪ್ಪ ಅವಂಗ ನನಗ ಆಟ ಇದು ಸಂಬಂಧ ಮಾತ.
ಏ ಅವ್ರು ತಿಳ್ಕೊಳಂಗಿಲ್ಲ, ಜ್ಞಾನಿಗಳು ಅದಾರ ಅವ್ರು.
ಹಾ ಅದಕ್ಕ ಇದು ಹೆಂಗಾಗೈತ್ರಿ, ಬಸ್ಸಣ್ಣಗೊಂದ ಇದನ್ನಾಗೈತಿ ದಗದ್ ಹೆಂಗ, ಒಟ್ಟ ಗಂಡನ ಹೆಚ್ಚ.
ಹಾ ಹೆಂಗಿವ ಹೆಂಗ? ಹೌದು
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೇಳಿವ.
ಹೆಣ್ಣ ಪಬ್ಲಿಕ್ದಾಗ ನಿಂತು ಹುಚ್ಚಿಡಿಸೋದು ಬೇರೆ, ನೆದರ ದೃಷ್ಟಿ ಬಿಟ್ಟು ಬಿದ್ದ ಹುಚ್ಚಿಡಿಸೋದು ಬೇರೆ, ನೀತಿಗಣ್ಣಾಗ ಹುಚ್ಚಿಡಿಸೋದು ಬೇರೆ,
ಹೌದಲ್ಲ, ಇದು ಹಿಡ್ಸೋದು ಬೇಡ, ಅದು ಬೇರೆ. ಅದು ಹೆಂಗ
ನೀತಿ ನೀತಿಗಣ್ಣಾಗ ಸಹಿತ ಹುಚ್ಚಿಡಿಸ್ಬಿಟ್ಟತಿದ.
ಹೆಂಗ ಹಿಡಿಸೈತ್ ನಮಗ ಬೇಕ.
ಕುಲ್ಲ ಬಹಿರಂಗದಾಗ ಹುಚ್ಚಿಡಿಸೋದು ಬೇರೆ, ನೀತಿಗಣ್ಣಾಗ ಹುಚ್ಚಿಡಿಸೋದು ಬೇರೆ.
ಹ ಹ ಅದು ಹೆಂಗವ ಹೆಂಗ ಹೇಳ್ರಲ್ಲ.
ಹೆಂಗ ನೋಡಪ್ಪ, ಕನಸು ಬೀಳ್ತತಿ ಈಗ ಮನುಷ್ಯಾಗ.
ಹಾ ಏ ಕನಸು ಬೀಳ್ತೈತ್ ರಾತ್ರಿ ಬಾರದಾಗ ಏನಂತ?
ಏನಂತ ಹೇಳಿ, ಕನಸಿನ್ಯಾಗ ಯಾರ ಸಂಗಟ ಜಗಳಾಡಿದಂಗಾಗಿರ್ತತಿ.
ಹೌದಲ್ಲ, ಹೌದು ಹೌದು
ಹಾ ಜಗಳಾಡಿದಂಗಾಗಿ ಅವ್ ನಮ್ಮನ್ನು ಬಡ್ದಂಗಾಗಿರ್ತತಿ.
ಹೌದಲ್ಲ,
ಕನಸಿನ್ಯಾಗ ಬಡ್ದಂಗಾಗಿ ಕೈಯರಿ ಕಾಲರಿ ಮುರಿದಂಗಾಗಿರ್ತತಿ.
ಆಗಿರ್ತೈತ್ಲ.
ಕೈಯಾಗಿಂದ ಕಾಲಿನಿಂದ ರಕ್ತ ಹೋದಂಗಾಗಿರ್ತತಿ.
ಹೌದು, ಎದ್ರಾಗ್ರಿ.
ಎದ್ರಾಗ ಕನಸಿನ್ಯಾಗ ಕೈ ಅಂದ್ರೆ ಕಾಲ ಅಂದ್ರೆ ರಕ್ತ ಹೋದಂಗಾಗಿರ್ತತಿ.
ಹೌದು. ಹಾ
ಕಣ್ಣು ತೆರೆದು ನೋಡಿದ್ರೆ ಕನಸಿನಿಂದ ಹೊರಗೆ ಬಂದ ಕಣ್ಣು ತೆರೆದು ನೋಡಿದ್ರ ಕೈನೂ ಸುದ್ದಿರ್ತೈತಿ, ಕಾಲುನು ಸುದ್ದಿರ್ತೈತಿ, ರಕ್ತನೂ ಹೋಗಿರಂಗಿಲ್ಲ.
ಏನಾಗ್ತೈತಿ? ಹಾ ಹಾ ಹೌದು ಹೌದು.
ಕನಸಿನ್ಯಾಗಿಂದ ಬಂದು ಹೊರಗೆ ನೋಡಿದ ಬಳಕ ಅದ ಕನಸಿನ್ಯಾಗ ಇನ್ನೊಂದು ಕನಸು ಬೀಳ್ತೈತಿ.
ನೋಡಿದ್ರ ಬಗ್ಗೆ ಇಲ್ಲ ಏನು ಏನು
ಕನಸಿನ್ಯಾಗ ಒಂದು ಚಂದ ಅಂತದ ಗೊಂಬೆ ಬಂದಂಗಾಗಿರ್ತೈತಿ, ಕಮ್ಮ ಅಂತದೊಂದು ಹುಡುಗಿ ಬಂದಂಗಾಗಿರ್ತೈತಿ, ಹುಡುಗಿ ಸಂಗಟ ಆಟ ಆಡಿದಂಗಾಗಿರ್ತೈತಿ, ಎಲ್ಲ ಡಿಸ್ಕೋ ಡ್ಯಾನ್ಸ್ ಮಾಡಿದಂಗಾಗಿರ್ತೈತಿ.
ಹೌದಲ್ಲ, ಬಂದಂಗ ಆಗಿರ್ತೈತಿ. ಹಾ ಹಾ ಹೌದು ಹೌದ
ಕನಸಿನ್ಯಾಗ ಏನೇನೋ ಆಗಿ ಹೋಗಿರ್ತೈತಿ.
ಹೌದಲ್ಲ.
ಎದ್ದು ನೋಡುಗುಡದ ಕನಸಿನಿಂದ ಹೊರಗೆ ಬಂದು ನೋಡುಗುಡದ ಮನುಷ್ಯನ ಗಣಸ ಗಣಸಗಂತ ಗಣಮಗ ವೀರ್ಯ ಕಡಿಯಾಕಾಗಿ ಬಿಟ್ಟಿರ್ತೈತಿ.
ಏನಾಗ್ತೈತ್ರಿ?
ಬರೀ ಕನಸಿನ್ಯಾಗ ಹುಡುಗಿ ಹೋಗಿರ್ತೈತಿ, ಕರೆ ಹೊತ್ತು ಗುಡದ ನೋಡ್ರೆ ವೀರ್ಯ ಕಡಿಯಾಕಾಗಿ ಬಿಟ್ಟಿರ್ತೈತಿ.
ಮುಂಜಾನೆ ಎದ್ದು ನೋಡು. ಹೌದಾ? ಹಾ ಹೌದು ಹೌದು.
ಬೇಕಂದ್ರೆ ಇಲ್ಲಿ ಅಂದೇವಡಿ ಗೈಬಿ ಸಾಬರ್ ಬಂದಾರ ಕೇಳವ್ರನ್ನ.
ಏ ಗುರುಗಳು ಕೇಳ,
ಕನಸಿನ್ಯಾಗ ಸಹಿತ ಹುಚ್ಚಿಡಿಸ್ತೈತಿ ಅದ.
ನಿನ್ನೆ ನೋಡಿ ನೀವನ್ನ,
ಕನಸಿನ್ಯಾಗ ಹುಚ್ಚಿಡಿಸ್ತೈತಿ ಅತ್ತ, ಮತ್ತೆ ನಿನ್ನೆ ಹಂಗ ಬಿಡ್ತೈತಿ ಓ ತಮ್ಮ.
ನಿನ್ನೆ ನೋಡಿ ಅವನ.
ಅವ್ನು ಬಿಡು, ಅದ್ನೇನ್ ನೋಡ್ತಿ, ಅವ ಎಲ್ಲಿದ್ದ ಹೋಗಿದ್ದ ಕಡೆ ಹಂಪ ಬರ್ಕೊಂಡ ಅವನೇನು ನೋಡೋದು ಬೇಕಾಗಿಲ್ಲ ನಮಗೆ.
ಏ ನಮ್ ಕೂಡ ನಾ ಬರದಾಗ ನೋಡಿನಿ ಅವನು.
ಅದಕ್ಕೆ ಈಗ ಏನ ಒಟ್ಟು ವಿಷಯ ಬಿಡುಗಡೆ ಆಗ್ಬೇಕಾಗೈತಿ.
ಏನು ಏ ಬರಬರಿಲ್ಲ.
ಪದಕ್ಕೆ ಪದ ಜವಾಬ್ ಬರ್ಬೇಕು.
ಹೌದು ಹೌದು ಹೌದು.
ಇನ್ಕ ನಾವು ಪದ ಹಾಡಿದೀವಿ ಯಾವ್ದ?
ಹಾ ಯಾವ್ದ್ರಿ?
ಸಭಾ ಸಭಿಕರಿಗೆ ಶಿರಬಾಗಿ ಹೇಳುವೇನು ದೈವ ದೇವರ ತಾಯಿ ತಂದೆ ಹೌದು.
ಹೌದಾ?
ಮನೆಯಲ್ಲಿ ದೇವರಿದ್ದ ಹೊರ ಮರೆತ ಹೊರಗೆ ಬಿದ್ದ ಸಿಗದ ಎಲ್ಲಿ ಸಿಗುತ್ತೈತಿ ನಾವು ಹೇಳಿವು,
ಹೊರಗ ಹುಡುಕ್ಯಾಡುವ ನಾವು ಕೇಳಿದ ಒಳಗೆ ಏನು ಹೇಳ್ತಾನೋ ಅದನ್ನ ಇಲ್ಲಿ ಬರೇ ನಮಸ್ಕಾರ ಸುದ್ದಿ.
ಅದರ ಜವಾಬ್ ಆಗಿಲ್ರಿ. ಪದಕ್ಕ ಪದ ಜವಾಬ್ ಮಾಡಿ ಇಟ್ಟಾರ.
ಹಾ ಇಟ್ಟಾರಲ್ಲ, ಯಾಕೋ ಬಸ್ಸು
ಕಲಿಬೇಕಲ್ಲ, ಕಲಿಬೇಕು, ಕಲಿತು ಹಾಡ್ಬೇಕಂದ್ರ ಜವಾಬ.
ಬರೀ ಅದ್ರ ಏನ್ ಹೇಳ್ಯಾನು?
ಶಕ್ತಿ ಕೇಳಬೇಕು, ಸಂಭ ಹೇಳಬೇಕು, ಇದಕ್ಕೆ ಗೀಗಿ ಪದ ಅಂದಾರ.
ಇದು ಸೃತಿ ನೇಮರ ಐತಿ.
ಸೃಷ್ಟಿ ನಿಯಮ ಐತಿ ಅದು, ಇವ್ರ ಕೈಲಿ ಆಗಂಗಿಲ್ಲಪ್ಪ,
ಹೌದಲ್ಲ? ಮತ್ತೆ ಯಾರ ಕೈಲಿ ಆಗುದು?
ಕೆಲಸ ಕೊಡಂಗಿಲ್ಲ ಅದ.
ಹಾ ಕೆಲಸ ಕೊಡುದಿಲ್ಲ.
ಸೋಮ ಕೂತಾಗ ನಿತ್ತಾಗ ಹೋದಾಗ ಬಂದಾಗ ಅಲ್ಲಿ ಬತ್ತು ಇಲ್ಲಿ ಬತ್ತು, ನೀ ಬಿದ್ದಿ ನಾ ಎದ್ ನೀ ನಾ ಈ ಟರಿ ಬಿತ್ತು ಚೊಣ್ಣಿಗೆ ಹೊಲಸ್ಲಾಕ ಹೋಗಿಳು, ಸಿಂಪಿಗೆನ ಸೂಳು ಎನಸ್ಕೊಂಡಳು.
ಹಾ ಆ
ಅಲ್ಲೋ ನೀ ಅಂತ ಮಳ್ಳ ಹ್ಯಾಣ್ತಿ ಅದಾಳ ಕ ಬಂಗಾರದಂತ ಹ್ಯಾಂತಿ ಪಾರ್ವತಿ ಕುಬಸ ಕೊಟ್ಟಿದ್ದೆ, ಹೋಗಿ ಇಲ್ಲಿ ಯಾಕೆ ಕಡಿದ ನಿನಗೆ ಯಾವ ಮಗ ಹೇಳಿದ್ದ?
ಅಲ್ಲೋ ಮೂರು ಮಂದಿ ಅದಾರ. ಹೌದು ಕೊಟ್ಟಿದ್ದಿ. ಯಾಕೋ ಯಮನ
ಹೆಂಗಸರು ಕುಬಸ ಕಡಿದ ಚಟ ಬಿದ್ದತ್ತೆ ಗಂಡಾಡವ್ರಿಗೆ.
ಇವು ಎಲ್ಲರಿಗೆ ಚಟ ಬಿದ್ದಾವ ಇವು ಹಾಡೋರಿಗೆ.
ಅಲ್ಲ ಇಲಿ ಆಗತ್ತ ನಿನಗೆ ಯಾವ ಮಗ ಹೇಳಿದ್ದ?
ಹಾ ಹೌದು
ಅಲ್ಲಿ ಸಿಂಪಿಗೆ ಆಗಿ ನಿಂದ್ರತಿ ಯಾವ ಹೇಳಿದ್ದ?
ಹೌದು ಹೌದು ಕಡ್ದಿ ಸುಮ್ ಕುಂಡ್ರಬೇಕಲ್ಲ, ಅದ್ಯಾಂಗ ಕುಂಡ್ರ ಕೊಡ್ತೈತಿ.
ಕೊಟ್ಟಿದ್ದಿ ಕುಬಸ ಕಡ್ದಿದ್ದೆ, ಸುಮ್ಮ ಕುಂಡ್ರಬೇಕಲ್ಲ. ಗೊತ್ತಿತ್ತಾಕಿಗೆ ಸಿಂಪಿಗೆ ಆದವ್ ನನ್ನ ಗಂಡ ಅದಾನ ಅಂತ ಹೇಳಿ ಅಂತ ದೊಡ್ಡ ಜಗ ಆಳುವಂತಕಿ ಗೊತ್ತಾಗಂಗಿಲ್ಲನ.
ಹೌದು ಹೌದು. ಹಾ
ಇದು ಸಿಂಪಿಗೆ ಹೆಂಗೆ ಬಂದತ್ಲೆ, ಇದು ಯಮನಪ್ಪ, ಇದು ನನ್ನ ಗಂಡ ಐತೆ ಅಂತೇಳಿ ಹ್ಞೂ ಅಂದಾಳ ಕೇಳಿ.
ಹಾ ಬಂದೈತ್ಲ. ಹೌದು ಹೌದಲ್ಲ.
ಕಿವು ಬೇರೆ ಬಂದಾನ್ರಿ, ಸಿಂಪಿಗೆನ ಸುಳ್ಳು ಅನ್ಸ್ಕೊಂಡಳ ಅಂತೇಳಿ.
ಇವು ಎದಕ್ಕೆ ಬಂದಾನು? ನೀನು ಹುಚ್ಚಿ, ನಿಮ್ಮ ಗಂಡಸರು ಮೂರು ಮಂದಿ ಭಾಳ ಹೊಲಸಾಗಿ ಅವು ಬ್ಯಾಡದಂದು ಎಲ್ಲ ದೈವಕ್ಕೆ ತಿಳಿತೈತೆ.
ಹಾ ಹಾ ಅಲ್ಲ, ಈಗ ಬ್ರಹ್ಮದೇವ ದೊಡ್ಡವ, ಬ್ರಹ್ಮನ ಮಗಳು ಸರಸ್ವತಿ ಮಗಳಾದಳಿಲ್ಲ, ಮ ಮಗಳ ಮ್ಯಾಲ ಮನಸ್ಸು ಮಾಡಿ ಮಗಳಿಗೆ ತಾಳಿ ಕಟ್ಟಿ ಮಗಲಾಗಿಟ್ಕೊಂಡು ಕೂತದಿ, ನಾಚಿಕೆ ಬರಂಗಿಲ್ಲ ನಿಮಗೆ?
ಹೌದು. ಸರಸ್ವತಿ ಆದಳ. ಹಾ ಯಾಕೋ ಎಲ್ಲಿ ಹೋಗಿತ್ತು?
ಸ್ವತಃ ನೀನ ಬಿತ್ತಿದ ಬೀಜಿನ ಮ್ಯಾಲ ಮನಸ್ಸು ಮಾಡ್ತಿ ಅಂದ್ರೆ ಏನ ಅವರು ನಾಚಿಕೆ ಜೀಟು ಬಂದಾರ ಏನ ಮನ್ಯಾಗ?
ಒಟ್ಟ ಮೂರು ಬಿಟ್ಟ ಬಂದಾರ ಅವ್ರು.
ತಗದಿರಿನ ತಳ ಹಾಡ್ಡಿ, ಸ್ವತಃ ತಂಗಿನ ಬಿಟ್ಟಿಲ್ಲ, ಸ್ವತಃ ನಿಮ್ಮ ನಿರಂಜನ ಬ್ರಹ್ಮ
ಹೌದಾ? ಬಿಟ್ಟಿಲ್ಲ. ಹೌದು.
ಗಣಯನ ಗಂಡಿನ ಜಾತಕ ಕುತ್ತ ಕೇಳುವೆ, ನಿತ್ತ ಇಳೆಯ ಕುತ್ತ ಕೇಳರಿ ಸುಮ್ಮ, ಯಾತಕ ಬರ್ತೈತಿ ತಂಗಿನ ಕೆಡಿಸ್ಯಾನ ನಿರಂಜನ ಬ್ರಹ್ಮ.
ಹಾ ಹೌದ ಹೌದು ಹೌದೇವ.
ಸ್ವತಃ ತಂಗಿ ಬೆನ್ನಿಗೆ ಬಿದ್ದದ ತಂಗಿನ ಬಿಟ್ಟಿಲ್ಲ.
ಏ ಬಿಟ್ಟಿಲ್ಲ, ಸುಮ್ಮನೆ ಹೇಳ್ತಾನ ಹಂಗ.
ಮತ್ ಇವ್ ಹೇಳತ್ತೇನ್ರಿ? ಅದಕ್ಕೆ ಸಣ್ಣದೊಂದು ಕ್ಯಾಲಿ ಅಂದ ಕೊಟ್ಟು
ಹಾ ಕೊಡ್ರಿ ಹೋಲಿ ಕಡೆ.